Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಅವರು ಕೂಡ ನೋಡಿ ನನ್ನ ಚಾನಲ್ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತ ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಬಂದು ವಿಲೇಜ್ ವ್ಲಾಗ್ ಇದು. ನಾನು ಅಕ್ಕನ ಮನೆಗೆ ಹೋಗಿದ್ದೆ. 3-4 ಡೇಸ್ ಅಕ್ಕನ ಮನೆಯಲ್ಲೇ ಇದ್ದೆ. ಅಕ್ಕನ ಮನೆಗೆ ಹೋಗಿ ಏನೆಲ್ಲ ಮಾಡಿದ್ವಿ, ಯಾವ ಥರ ಎಂಜಾಯ್ ಮಾಡಿದ್ವಿ, ತೋಟದ ಹತ್ರ ಎಲ್ಲ ಹೋಗಿದ್ವಿ, ಎಲ್ಲ ವಿಡಿಯೋನು ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋನ ಒಂದು ಸ್ವಲ್ಪನೂ ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಐಕೆ ಹೆಂಗೆ ಆಟಾಡ್ತಿದ್ದಾನೆ ಅಂತ. ಇದು ಅಕ್ಕನ ಮನೆ ಹತ್ರ ಟೆರೆಸ್ ಮೇಲೆ ಕಡಲೆಕಾಯಿ ಒಣಗಾಕಿದ್ರು. ಅದನ್ನು ಮಳೆ ಬರ್ತಿತ್ತು ಅಂದ್ಬಿಟ್ಟು ಎಲ್ಲ ಗುಡ್ಡೆ ಮಾಡ್ತಾಯಿದ್ಲು ನಾನು. ಬಿಸಿಲಿಗೆ ಒಣಗಲಿ ಅಂತ ಹಾಕಿದ್ರು. ಯಾಕೋ ಮಳೆ ಬರೋ ಥರ ಆಗ್ತಿತ್ತಲ್ವ, ಸೊ ಅದಕ್ಕೋಸ್ಕರ ಎಲ್ಲ ಗುಡ್ಡೆ ಮಾಡ್ತಾಯಿದ್ಲು, ತುಂಬಿಡೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಸಿಂಗಲ್ ಸಿಂಗಲ್ ಮನೆ ಇರೋದ್ರಿಂದ ಅಕ್ಕಪಕ್ಕ ಯಾರ ಮನೆಯೂ ಇಲ್ಲ, ಯಾರ್ದು ಡಿಸ್ಟರ್ಬೆನ್ಸ್ ಇಲ್ಲ. ನನಗೆ ಈ ಥರ ಇರೋದಕ್ಕೆ ತುಂಬ ಇಷ್ಟ. ನೋಡಿ, ನನಗಂತೂ ತುಂಬ ಇಷ್ಟ ಇಲ್ಲಿ. ಇಲ್ಲಿ ಬಂದರೆ ನನಗೂ ಇಷ್ಟ, ಐಕ್ಯಂಗೂ ಇಷ್ಟ. ಅಷ್ಟು ಇಷ್ಟಪಡ್ತೀವಿ ನಾವು ಇಲ್ಲಿಗೆ ಬರೋದಕ್ಕೆ. ಬಟ್ ಟೈಮ್ ಇರಲ್ಲ ಬರೋದಕ್ಕೆ ಅಷ್ಟೇ. ಬಂದರೆ ಮಾತ್ರ 3-4 ಡೇಸ್ ಇಲ್ಲೇ ಇರ್ತೀವಿ. ನೋಡಿ, ಐಕೆ ಆಟ ಆಡ್ತಿದ್ದಾನೆ ಟೆರೆಸ್ ಮೇಲೆ. ನಾನು ಕಡಲೆಕಾಯಿ ಎಲ್ಲ ಗುಡ್ಡೆ ಮಾಡ್ತಿದ್ದಾಳೆ.
ಇಲ್ಲ, ಓದು ಓದು ಅಂತ ಬಡ್ಕೊಂಡೆ, ಓದಿದ್ರೆ ಇವಾಗ ಮಣ್ಣು ಕೆರಿತಾವನೆ ಅಂತ ಒಂದು ರೀಲ್ಸ್ ಬರುತ್ತಲ್ಲ, ಅದು ಮಾಡ್ಲಾ ನಿನಗೆ? ನನ್ನ ಮಗ ಇಲ್ಲಿ ನೋಡಿ ಮ್ಯಾಗಿ ಜೊತೆ ಆಟ ಆಡ್ತಿದ್ದಾನೆ.
ಟೆರೆಸ್ ಮೇಲೆಲ್ಲ ಕಡಲೆಕಾಯಿ ಎಲ್ಲ ಗುಡ್ಡೆ ಮಾಡಿ ಒಳಗಡೆ ಬಂದ್ವಿ. ನಾನಂತೂ ಗುಡ್ಡೆ ಮಾಡಿಲ್ಲ, ಪಾಪ ನಾನು ಒಬ್ಬಳೇ ಮಾಡಿದ್ದು. ಅದೆಲ್ಲ ಮಾಡ್ಕೊಂಡು ಒಳಗಡೆ ಬಂದ್ವಿ. ಅಕ್ಕ ಬೋಂಡ ಏನೋ ಮಾಡ್ತಾಯಿದ್ರು. ಐಕೆ ಅತ್ತೆ ಅತ್ತೆ ಅಂತ ಹಿಂದೆನೇ ತಿರುಗ್ತಿದ್ದ. ಅಕ್ಕನ ಕಂಡ್ರೆ ತುಂಬ ಇಷ್ಟ ಐಕೆಂಗೆ, ಹಿಂದೆನೇ ತಿರುಗ್ತಿದ್ದ.
ಅವನಿಗೆ ನಿಮ್ಮ ಮನೆ ತುಂಬ ಇಷ್ಟ ಆಗ್ಬಿಟ್ಟೈತಕ್ಕ. ಅವಳು ಅಮ್ಮು ತೋರಿಸ್ಕೊಟ್ಬಿಟ್ಲು ಲೈಟ್ ಹಾಕೋದು. ಅಲ್ಲೋಯ್ತವ್ ನೋಡಿ ಲೈಟ್ ಹಾಕೋಕ್ಕೆ, ನೋಡಲ್ಲಿ. ಏನು ಮಾಡ್ತಿದ್ಯಕ್ಕ? ಏ ಬಾ, ಆಚೆ ಹೋಗ್ಬಿಟ್ಟು ಬರೋಣ.
ಟೈಮ್ ಆಗುತ್ತೆ ಪ್ರೇಯರ್ಗೆ.
ನೀವು ಹೋಗ್ಬೇಕಾ? ನನ್ನೂ ಬರಬೇಕು ಮತ್ತೆ.
ನಾನು ನಿಲ್ಸ್ಕೊ.
ಐಕೆ ಆಯ್, ನನ್ನ ಆಯ್.
ಕಡಲೆಕಾಯಿ ಎಲ್ಲ ಗುಡ್ಡೆ ಮಾಡಾದಮೇಲೆ ನಾವು ಕೋಡಿಹಳ್ಳಿಗೆ ಹೋಗಿದ್ವಿ, ಏನಾದರೂ ತಿಂದು ಬರೋಣ ಅಂತ ಹೇಳಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ.
ಈ ಕಡೆ ತಿರ್ಕೊಂಡು ಬಾವೇನು ಮುಂದಕ್ಕೆ. ಹಾಂ, ಎತ್ಕೊ ಬಾ, ಮುಂದಕ್ಕೆ ಬಾ. ಜಾಗ ಬಿಡ ಅಕ್ಕನ್ಗೆ. ಹಾಂ.
ಇದು ನೆಕ್ಸ್ಟ್ ಡೇ ತೋಟದ ಹತ್ರ ಹೋಗಿದ್ವಿ. ಇದು ರಾಗಿ ತೆನೆ ಬರುತ್ತಲ್ಲ, ತೆನೆ ಎತ್ತೋದಕ್ಕೆ ಅಂತ ಆಳ್ಗಳು ಬಂದಿದ್ದರು. ಅವ್ರಿಗೆಲ್ಲ ಅಡುಗೆ ಮಾಡಿ ಊಟ ತೊಗೊಂಡು ಹೋಗ್ತಿದ್ವಿ. ನಾನು ಅಕ್ಕ ಇಬ್ಬರು ಸೇರಿ ಅಡುಗೆ ಮಾಡಿ, ನಾನಂತೂ ಮಾಡಿಲ್ಲ, ಅಕ್ಕನೇ ಮಾಡಿದ್ದು, ಸ್ವಲ್ಪ ಹೆಲ್ಪ್ ಮಾಡಿದೆ ಅಷ್ಟೇ. ಬೇಳೆ ಸಾಂಬಾರು, ಮುದ್ದೆ, ಅನ್ನ, ಬೋಂಡ ಎಲ್ಲ ಮಾಡಿ ತೊಗೊಂಡೋಗಿದ್ವಿ. ಅಕ್ಕ ನಾನು ಊಟ ಎತ್ಕೊಬರ್ತಿದ್ನಲ್ಲ, ನೋಡೋಕೆ ಚೆನ್ನಾಗಿ ಕಾಣಿಸ್ತಿದೀಯಾ ಬಾ ಮುಂದೆ ಅಂತ ವಿಡಿಯೋ ಮಾಡ್ತಾಯಿದ್ರು. ಅದಾದಮೇಲೆ ಎಲ್ಲರೂ ಹಾಯ್ ಮಾಡ್ತಾಯಿದ್ರು ನೋಡಿ, ಹಾಯ್ ಮಾಡಿ ಅಂತ ಹಾಯ್ ಮಾಡಿಸ್ತಾ ಇದ್ದೆ. ಇವರೇ ಅಕ್ಕ, ನನಗಂತೂ ತುಂಬ ಇಷ್ಟ ಇವ್ರ ಅಕ್ಕ, ಅವ್ರ ಅಮ್ಮ. ಇದೇ ರೇಷ್ಮೆ ತೋಟ ನೋಡಿ. ಅಲ್ಲೊಬ್ರು ಆಂಟಿ ಇದ್ದಾರೆ, ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು. ವಿಡಿಯೋಸ್ ಮಾಡ್ಕೊಂಡಿದ್ದೆ, ಅವ್ರ ವೀಡಿಯೋಸ್ ಎಲ್ಲ ಏನೋ ಎಲ್ಲೋ ಹೋಗ್ಬಿಟ್ಟಿದೆ, ಸಿಕ್ಕೇ ಇಲ್ಲ. ತುಂಬ ಹುಡುಕ್ದೆ, ಆದರೆ ಸ್ವಲ್ಪ ಸಿಕ್ತು. ಅದನ್ನು ಓನ್ ವಾಯ್ಸೇ ಹಾಕಿದ್ದೀನಿ ನೋಡಿ.
ಆಯ್ ಊಟ ಮಾಡೋರಿ ಬನ್ನಿ ಅಂದ್ರ. ಇಲ್ಲ ಇಲ್ಲ, ಮಾಡಲ್ಲ ಬಿಡಿ ಅಮ್ಮ. ಆಯ್ ಅನ್ನಿ. ಹಂಗೆ ಇರ್ಬೇಕಮ್ಮ, ಎಲ್ಲರ ಹತ್ರನೂ ನಗ್ನಗ್ತಾ ಚೆನ್ನಾಗಿ.
ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟಿಲ್ಲ ನಾನು. ಆ ನೇಚರು, ಹಕ್ಕಿ, ಪಕ್ಷಿ, ಪ್ರಾಣಿದು ಆ ಸೌಂಡೆಲ್ಲ ಒಂಥರ ಚೆನ್ನಾಗಿರುತ್ತೆ. ಅಲ್ಲಿ ನೀರು ಬಿಟ್ಟಿದ್ರು ತೋಟಕ್ಕೆ, ಆ ನೀರು ಸೌಂಡು ಅದೆಲ್ಲ ಒಂಥರ ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಓನ್ ವಾಯ್ಸ್ ಹಾಗೆ ಬಿಟ್ಟೆ. ಇದು ಬಂದು ರೇಷ್ಮೆ ತೋಟ, ಇದು ಅಕ್ಕರದೇ ತೋಟ. ಇದೇನೇ ರೇಷ್ಮೆ ತೋಟ. ಇದರಲ್ಲಿ ರೇಷ್ಮೆ ಬಟ್ಟೆ ಮತ್ತು ರೇಷ್ಮೆ ಸೀರೆಗಳೆಲ್ಲ ಬರ್ತಾವಲ್ಲ ನೋಡು, ಈ ಬೆಳೆಯಿಂದನೇ ತೆಗಿಯೋದು. ಹುಳುಗಳಿಗೆ ಹಾಕೋ ಸೊಪ್ಪಿದು. ತುಂಬ ಅಂದರೆ ತುಂಬ ಜನ ಬೆಳೀತಾರೆ ಕನಕಪುರ ಸೈಡು. ಆಲ್ಮೋಸ್ಟ್ ಪ್ರತಿಯೊಬ್ಬರೂ ಬೆಳೀತಾರೆ ಅಂತಲೇ ಹೇಳ್ಬೋದು. ಮೊದಲು ರೇರ್ ಇತ್ತು, ಇವಾಗ ಪ್ರತಿಯೊಬ್ಬರ ಮನೇಲೂ ಒಂದೊಂದು ಬೋರ್ವೆಲ್ ಇದೆ. ಪ್ರತಿಯೊಬ್ಬರ ಮನೇಲೂ ರೇಷ್ಮೆ ಬೆಳೀತಾರೆ. ಅಷ್ಟು ಇದಾಗ್ಬಿಟ್ಟಿದೆ ಕನಕಪುರ ಸೈಡಂತೂ. ತುಂಬ ಅಂದರೆ ತುಂಬ ಈಸಿ ಅಂತ ಹೇಳೋಕ್ಕಾಗಲ್ಲ, ತುಂಬ ಕಷ್ಟ ಇದನ್ನು ಬೆಳೆಯೋದು. ಬಟ್ ಇವಾಗ ಈಸಿ ಆಗಿಬಿಟ್ಟಿದೆ ಬಿಡಿ ಇವಾಗೆಲ್ಲ. ಮೊದಲೆಲ್ಲ ಸೊಪ್ಪನ್ನ ಒಂದು ದಿನ ಎಲ್ಲ ಬಿಡಿಸ್ಬೇಕಿತ್ತು, ಒಂದೊಂದೇ ಎಲೆನ ಬಿಡಿಸಿ ಒಂದಿನ ಎಲ್ಲ ಬಿಡಿಸ್ಕೊಂಡು ತಂದು ಹಾಕಿ ಎಲ್ಲ ಮಾಡಬೇಕಿತ್ತು. ಬಟ್ ಇವಾಗ ಆ ಥರ ಏನಿಲ್ಲ, ಕಟ್ ಮಾಡ್ಕೊಬರೋದು, ಹಾಕೋದು. ಇವಾಗೆಲ್ಲ ಎಲ್ಲ ಈಸಿ ಆಗಿಬಿಟ್ಟಿದೆ, ಯಾವುದು ಕಷ್ಟ ಇಲ್ಲ. ಫಸ್ಟೆಲ್ಲ ಒಂದು 20 ಇದು ಒಂದು ತಿಂಗಳೆಲ್ಲ ಬೆಳೀತಿದ್ರು ಇವು ಬೆಳೆನ. ಇವಾಗೆಲ್ಲ 15 ಡೇಸ್ಗೆಲ್ಲ ಬೆಳೀತಾರೆ. ಆ ಥರ ಈಸಿ ಆಗಿಬಿಟ್ಟಿದೆ. ಆದ್ರೂ ಪ್ರತಿಯೊಬ್ಬರೂ ಬೆಳೀತಾರೆ. ಇಂಥ ಮನೆಯಲ್ಲಿ ರೇಷ್ಮೆ ಬೆಳೆಯಲ್ಲ ಅಂತ ಹೇಳೋರೇ ಇಲ್ಲ, ಪ್ರತಿಯೊಬ್ಬರೂ ಬೆಳೀತಾರೆ. ನಮ್ಮದು ತೋಟ ಇದೆ, ನಮ್ಮದು ತೋಟ ಇದೆ, ನಾವು ಬೆಳೀತಿದ್ವಿ. ಬಟ್ ನಮ್ಮಪ್ಪ ಎಕ್ಸ್ಪೈರ್ ಆದಮೇಲೆ ಬಿಟ್ಬಿಟ್ವಿ. ತೋಟ ದೂರ ಇದೆ ತುಂಬ, ಸೊಪ್ಪೆಲ್ಲ ತೊಗೊಂಡು ಬಂದು ಹಾಕೋಕ್ಕಾಗಲ್ಲ ಅಂತ ಹೇಳಿ ಬಿಟ್ವಿ. ಇಲ್ಲ ಅಂದಿದ್ದರೆ ನಮ್ಮಮ್ಮ, ನಮ್ಮಪ್ಪ ಎಕ್ಸ್ಪೈರ್ ಆದಮೇಲೆ ಒಂದು 2-3 ಸಲ ಬೆಳೆದ್ರು. ಬಟ್ ನಮ್ಮಮ್ಮ ಕೈಲಿ ಆಗ್ತಾಯಿರಲಿಲ್ಲ ಪಾಪ. ಹತ್ರ ಇದ್ದಿದ್ದರೆ ಬಿಡ್ತಾಯಿರಲಿಲ್ಲ, ಬಟ್ ದೂರ ಇದೆ ಅಂದ್ಬಿಟ್ಟು ನಾವೇ ಬೇಡ ಅಂತ ಬಿಡಿಸ್ಬಿಟ್ವಿ. ಇವಾಗ ರೇಷ್ಮೆ ಮನೆ ಮತ್ತು ತೋಟ ಎಲ್ಲ ಲೀಸ್ ಕೊಟ್ಬಿಟ್ಟಿದ್ವಿ, ಬೇರೆಯವ್ರು ಮಾಡ್ಕೊತಿದ್ದಾರೆ, ವರ್ಷಕ್ಕಿಷ್ಟು ಅಂತ ಕೊಡ್ತಾರೆ. ಅದಾದಮೇಲೆ ತೆನೆ ಎಲ್ಲ ಟೆರೆಸ್ ಮೇಲೆ ಹಾಕಿದ್ರು. ಸ್ವಲ್ಪ ಸ್ವಲ್ಪನೇ ಮಳೆ ಬರೋ ಥರ ಆಗ್ತಿತ್ತು. ಅದಕ್ಕೆ ನಾನು ಅಲ್ಲಿ ಹೊಸ ಮನೆ ಹತ್ರ ಹೋಗಿ ಟಾರ್ಪಲೆಲ್ಲ ತಂದಿದ್ಲು, ಅದನ್ನು ಮುಚ್ಚೋಣ ಅಂದ್ಬಿಟ್ಟು ಅಣ್ಣ ಮೇಲ್ಗಡೆ ಟಾರ್ಪಲ್ ತೊಗೊಂಡು ಹೋಗ್ತಾಯಿದ್ದಾರೆ. ನಾನು ನೋಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ತುಂಬ ಅಂದರೆ ತುಂಬ ಮಳೆ ಬರೋ ಥರ ಆಗಿಬಿಟ್ಟಿತ್ತು, ಒಂದೊಂದೇ ಹನಿ ಆಗ್ತಿತ್ತು. ಆಮೇಲೆ ಬಂದು ನೆಂದೋಗ್ಬಿಟ್ರೆ ಆಮೇಲೆ ರಾಗಿ ಎಲ್ಲ ಕಪ್ಪು ಬಂದುಬಿಡುತ್ತೆ ಅಂದ್ಬಿಟ್ಟು ಮುಚ್ತಾಯಿದ್ದಾರೆ. ಹಿಂಗೆ ಟಾರ್ಪಲ್ ಮುಚ್ಚಿ ಬಿಟ್ಬಿಟ್ರೆ ಬಿಸಿಲು ಬಂದಾಗ ಹಾಗೆ ಹರಡ್ಕೋಬೋದು ಮೇಲೆ. ಹಿಂಗೇನಾದರೂ ಮಳೆ ಬಂದಾಗ ಈ ಥರ ಟಾರ್ಪಲ್ ಮುಚ್ಚಿಬಿಟ್ರೆ ನೀರೇನು ಒಳಗಡೆ ಹೋಗಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದಾರೆ ನೋಡಿ. ಆಮೇಲೆ ಇದೆಲ್ಲ ಆದಮೇಲೆ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಹುಳಿನ ಮನೆ ನೋಡಿ, ಇದೆ ಹುಳಿನ ಮನೆ, ಹುಳ ಸಾಕೋ ಮನೆ. ಹುಳಿಗೆ ಅಂತಲೇ ಸಪ್ರೇಟಾಗಿರಬೇಕು ಮನೆ ನೋಡಿ. ಈ ಥರ ಸ್ಟ್ಯಾಂಡು, ಈ ಥರ ಹುಳ ಇರೋ ಹತ್ರ ಏನು ನೊಣ ಮತ್ತು ಸೊಳ್ಳೆ ಇವ್ಯಾವುದು ಹುಳಿಗೆ ಕಚ್ಚಬಾರ್ದು ಅಂತ ಆ ಥರ ಪರ್ದ ಎಲ್ಲ ಹಾಕ್ತಾರೆ, ಸೊಳ್ಳೆ ಪರ್ದ. ನೋಡಿ ಇಲ್ಲಿ ಕರು, ಹೊಸ ಕರು ಇವಾಗ ಹಾಕಿರೋ ಕರು ಅದು. ನಿನ್ನೆನೋ ಮೊನ್ನೆನೋ ಹಾಕಿದೆ. ಅದೊಂದು ವೀಡಿಯೋ ಅಂಕಲ್ಲು ಬಿಡ್ತಾಯಿದ್ರು, ಅದನ್ನೊಂದು ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿದೆ ನೋಡೋಕ್ಕೆ ಅಂತ. ನೋಡಿ ಇದು ಚಂದ್ರಿಕೆ, ಇದು ಅದೇ ಹೇಳಿದ್ನಲ್ಲ ರೇಷ್ಮೆ ಹುಳು, ಅದು ಇದು ಒಳಗಡೆ ಬಿಟ್ಟರೆ, ಇದು ಹಣ್ಣಾದಾಗ ಅದ್ರ ಒಳಗಡೆ ಬಿಟ್ಟರೆ ಅದು ಗೂಡಾಗುತ್ತೆ. ಅದರಿಂದನೇ ಬಟ್ಟೆ ಎಲ್ಲ ತಯಾರು ಮಾಡೋದು.
ಹುಳ ಇರೋ ಮನೇಲಿ ಆಗಲ್ಲ ಬಾಕ. ಅಮ್ಮ ನನ್ನ ಒಂದು ಹುಳ ಎತ್ಕೋ ಕೈಗೆ, ಕೈ ಮೇಲೆ ಬಿಟ್ಕೊ, ಅಂಗೈ ಮೇಲೆ ಎಲ್ಲ ಬಿಟ್ಕೊಂಡ ಇರು. ಇರು, ಅಳ್ಳಾಡಿಸ್ಬೇಡ.
ಸರ.
ಹ್ಞೂ ಸರ ನನ್ನನ್ನೇ ಮಡಿಕೊಳ್ಳಿ, ಚೇಂಜ್ ಮಾಡ್ಬಿಟ್ಟು ಮನೆಗೆ ಬನ್ನಿ. ಪಕ್ಕ ಒಳಕಂತೆ ಬತ್ತೀಯಾ? ಬರಲ್ತಂತೆ ಕಣಕ.
ಏನಿಲ್ಲ.
ನಿನ್ ಸಂಪ್ರದಾಯ ಇಲ್ಲ ಅಂತ ಅಕ್ಕ ಹೇಳಿಲ್ಲ. ನಾನು ಯಾರೋ? ನಾನು ಯಾರೋ ಅಲ್ಲ ಅಕ್ಕ, ನಾನು ಬೇರೆ ಯಾರೋ ಅಂತೆ ನೋಡು.
ಆ ಅಕ್ಕ ಸೊಪ್ಪು ಹಾಕ್ತಿದ್ರು. ಸೊಪ್ಪು ಹಾಕ್ಬಿಟ್ಟು ಹೊಸ ಮನೆ ಹತ್ರ ಹೋಗ್ಬಿಡ್ತಾರೆ, ಅದಕ್ಕೋಸ್ಕರ ಸೊಪ್ಪು ಹಾಕ್ತಿದ್ರು. ಅಲ್ಲಿ ನೋಡಿ, ಅದೇ ಹುಳು, ರೇಷ್ಮೆ ಹುಳು. ಆ ಅಮ್ಮ ತೋರಿಸಿದ್ಲಲ್ಲ, ಅಂಗೈ ಮೇಲೆ ಹಾಕೊಂಡಿದ್ಲಲ್ಲ, ಅದೇ ಹುಳು. ಅದೇನು ಕಚ್ಚಲ್ಲ, ಏನು ಮಾಡಲ್ಲ.
ಎಲ್ಲ ಸಿದ್ದು ಸಿದ್ದು.
ಹೆದ್ರುಕೋಬೋದು, ಅದೇನು ಕಚ್ಚಲ್ವಾ ಏನು ಅಂತ ಕೇಳ್ಬೋದು, ಅದೇನು ಕಚ್ಚಲ್ಲ. ಬಟ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಒಬ್ಬೊಬ್ರಿಗೆ ಈ ಹಾಸನ ಸೈಡು, ಶಿವಮೊಗ್ಗ, ಹೀಗೆ ಬೇರೆ ಬೇರೆ ಸೈಡವ್ರಿಗೆ ಗೊತ್ತಿರಲ್ಲ. ಬಟ್ ಕನಕಪುರ ಸೈಡು, ರಾಮನಗರ ಸೈಡವ್ರಿಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಆಲ್ಮೋಸ್ಟ್ ಏನೋ ಎಲ್ರಿಗೂ ಗೊತ್ತಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಹುಳು.
ನಾನೇ ಹೋಗ್ಬೇಕು.
ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು ಹುಳು. ನೋಡಿ, ಅದಾದಮೇಲೆ ಊರಿಗೆ ಹೋಗೋಣ ನಾವು ಅಂದ್ಬಿಟ್ಟು ಊರಿಗೆ ಹೋಗ್ತಾಯಿದ್ದೀವಿ.
ಕಾಡಿನ ಮಧ್ಯೆ ನಾವು.
ಎಲ್ಲ ಮುಗಿಸ್ಕೊಂಡು ನಾನು ಸಿದ್ದು ಊರಿಗೆ ಹೋಗ್ತಾಯಿದ್ದೀವಿ.
ಸಿದಾಯ್.
ಅಪ್ಪು ಊರಲ್ಲೇ ಇದ್ದ. ಸೊ ನಾನು ಸಿದ್ದು ಇಬ್ಬರು ಹೋಗ್ತಾಯಿದ್ದೀವಿ. ನಮ್ಮೂರು ಹೋಗೋ ದಾರಿ ಇದು ನೋಡಿ. ಆ ಕಡೆ ಈ ಕಡೆ ಫುಲ್ಲು ಕಾಡು, ಮಧ್ಯ ಮಾತ್ರ ರೋಡು, ಯಾರೂ ಇಲ್ಲ. ನೋಡಿ ಎಷ್ಟು ಕಾಡು ಅಂದರೆ ನಮ್ಮೂರು ಕಾಡು ಹತ್ರನೇ ಇರೋದು. ಇಲ್ಲಿ 5 ಗಂಟೆ ಮೇಲೆ ಬರೋದಕ್ಕೆ ತುಂಬ ಹೆದರ್ಕೊತಾರೆ, ಆನೆಗಳು ತುಂಬ ಓಡಾಡ್ತವೆ. ಮತ್ತು ನೈಟಲ್ಲಿ ಬರೋದಕ್ಕೂ ಹೆದ್ರ್ಕೊತಾರೆ, ಏಕೆಂದರೆ ಆನೆಗಳು ಸಿಕ್ಬಿಡ್ತವೆ.
ರೋಡ್ ಹೋಗ್ಬಿಟ್ಟೈತೆಲ್ಲ, ರೋಡ್ ಹೋಗ್ಬಿಟ್ಟೈತೆ.
ನಾವು ಕಾಲೇಜ್ಗೆ ಹೋಗೋ ಟೈಮಲ್ಲೆಲ್ಲ ಬಸ್ಗೆ ಅಡ್ಡಕ್ಕೆ ಸಿಕ್ಬಿಡ್ತಿದ್ವು.
ಅದೇ ಅವಾಗ ನಾನು ಮಾಡಿಸಿದ್ದು,
ಒಂದೊಂದು ಸಲ ಈ ಬಸ್ಸಲ್ಲಿರೋರೆಲ್ಲ ಕಿರ್ಚಾಡ್ಬಿಡೋರು.
ಅದಾದ್ಮೇಲೆ ಯಾರು ಮಾಡಿಸಿದ್ದಿಲ್ಲ.
ಈ ಸ್ಕೂಲ್ಗೆ ಹೋಗೋ ಹುಡುಗರು, ಕಾಲೇಜ್ಗೆ ಹೋಗೋ ಹುಡುಗರು, ಅವ್ರಿಗೇನೋ ಒಂಥರ ಎಕ್ಸೈಟ್ಮೆಂಟ್ ಅಲ್ವಾ ಆನೆ ನೋಡಿದ ತಕ್ಷಣ, ಅದಕ್ಕೆ ಅವರು ಕಿರ್ಚಾಡ್ಬಿಡೋರು.
ಹೌದು, ಊರ್ ಬಂತಲ್ಲ, ಆಲದ ಮರ ಬಂತು ಅಂದ್ರೆ ಊರ್ ಬಂತಲ್ಲೇ.
ಆವಾಗ ಆನೆ ಒಂದೊಂದು ಸಲ ಅಟ್ಟಿಸ್ಕೊಂಡು ಬಂದ್ಬಿಡೋದು ಬಸ್ನ. ಆ ಥರ ಎಲ್ಲ ಮಾಡೋರು. ಡ್ರೈವರ್ ಕಂಡಕ್ಟ್ರೆಲ್ಲ ಬೈಯೋರು, ಸುಮ್ಮನೆ ಕೂತ್ಕೊಳ್ರಿ ಅಂತ. ನೋಡಿ, ಆಲದ ಮರ ಬಂತು ಅಂದರೆ ಊರು ಬಂತು ಅಂತ ಅರ್ಥ. ನೋಡಿ ಇವಾಗ ಊರು ಬಂತು.
ಸೈ ಕಾಣಿಸ್ಬಿಡ್ತದೆ ನಮ್ಮೂರು.
ನೋಡಿ ಎಷ್ಟು ಕಾಡಿದೆ ನಮ್ಮೂರ ಹತ್ರ ಅಂತ.
ರೋಡು ಅಲ್ಲ.
ನಾವು ಪಕ್ಕಾ ಹಳ್ಳಿ ಹುಡುಗಿ, ಹಳ್ಳಿ ಹುಡುಗಿರು. ನಾವು ಹಳ್ಳಿಲೇ ಓದಿದ್ದು ಬೆಳೆದಿದ್ದೆಲ್ಲ ಹಳ್ಳಿಲೇ. ಮದುವೆ ಆಗಿರೋದು ಹಳ್ಳಿಗೇ, ಬಟ್ ಇವಾಗಿರೋದು ನಾವು ಸಿಟೀಲಿ. ನಮ್ಮೂರು ಬಂದು ಕನಕಪುರ. ಕನಕಪುರ ಹತ್ರ ಹಾಲ್ಗಡಗ್ಲು ಅಂತ. ಕನಕಪುರದಿಂದ 30 ಕಿಲೋಮೀಟ್ರ್ ಆಗುತ್ತೆ. ನೋಡಿ ಊರ ಹತ್ರ ಬಂದ್ವಿ. ಇದು ನಮ್ಮೂರಲ್ಲ, ಇದು ಬಂದು ಕಾಡ್ಶಿವನಹಳ್ಳಿ ಅಂತ. ಲೆಫ್ಟ್ಗೆ ಹೋದರೆ ಕಾಡ್ಶಿವನಹಳ್ಳಿ, ರೈಟ್ಗೆ ಟರ್ನ್ ಆದರೆ ನಮ್ಮದು ಹಾಲ್ಗಡಗ್ಲು ಅಂತ ನಮ್ಮೂರು ಬರುತ್ತೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಅವತ್ತು ಮಳೆ ಬರೋ ಥರ ಆಗ್ತಿತ್ತು ನೋಡಿ, ಫುಲ್ಲು ಕೂಲಾಗಿ ವೆದರೆಲ್ಲ ಚೆನ್ನಾಗಿತ್ತು. ನೋಡಿ ಅಲ್ಲಿ ಸೂರ್ಯನೂ ಕಾಣಿಸ್ತಿದ್ದ. ನಮ್ಮ ಹಸ್ಬೆಂಡ್ ನೋಡಿ ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ, ವೀಡಿಯೋ ಮಾಡ್ಕೊ ಅಂತ ಹೇಳ್ತಾಯಿದ್ರು.
ರೋಡ್ ವಿಡಿಯೋಗೆ ಚೆನ್ನಾಗಿ ಕಾಣಿಸ್ತೈತೆ ಸಿದ್ದು.
ಇಂಥ ಪಾಯಿಂಟ್ಗಳನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳಲ್ಲ, ಸುಮ್ಮನೆ ಫೋನ್ ಇಟ್ಕೊಂಡು ಕೂತ್ಕೋತೀಯ ಅಂತ ಬೈಕೊಂಡು ಬರ್ತಾಯಿದ್ರು.
ಒಳ್ಳೊಳ್ಳೆ ಪಾಯಿಂಟ್ಗಳು ಹೇಳ್ತೀಯ ಸಿದ್ದು, ನಾನು ನಾವೆಲ್ಲ ನೋಡೇವಲ್ಲೇ.
ಎಷ್ಟು ಚೆಂದ ಕಾಣಿಸ್ತಿದ್ದಾನೆ ಸೂರ್ಯ, ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ.
ಮೊಬೈಲ್ ನೋಡ್ಕೊಂಡು ಮೊಬೈಲಲ್ಲೇ ಯಾವಾಗ.
ಚುರಿ ಚುರಿ ಚುರಿಯಾ.
ಹೋಗ್ತಾ ಇದ್ವಿ ಊರಿಗೆ. ನಮ್ಮದು ಏನೇ ಆಗಲಿ ಊರಿಗೆ ಹೋಗ್ತೀವಿ ಅಂದರೆ ಅದ್ರ ಖುಷಿನೇ ಬೇರೆ, ಏನೋ ಒಂಥರ ಖುಷಿ ಆಗುತ್ತಲ್ವ. ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಹೋಗ್ತೀವಿ ಅಂದರೆ ಏನೂ ಖುಷಿ ಆಗಲ್ಲ, ಆದರೆ ಬಟ್ ಊರಿಗೆ ಹೋಗ್ತೀವಿ ಅಂದರೆ ಆ ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗೋ ಖುಷಿನೇ ಬೇರೆ. ತುಂಬ ಅಂದರೆ ತುಂಬ ಖುಷಿ ನನಗೆ ಊರಿಗೆ ಹೋಗೋದು ಅಂದರೆ.
ಹೋಗ್ತಾ ಇದ್ದೀವಿ ನೋಡಿ ಇವಾಗ. ಅಲ್ಲಿ ಇವಾಗೆಲ್ಲ ತೋಟದ ಹತ್ರನೇ ಮನೆ ಮಾಡ್ಕೊಬಿಟ್ಟು, ಇವಾಗ ರೇಷ್ಮೆ ತೋಟದ ಹತ್ರನೇ ಮನೆ ಮಾಡಿಕೊಂಡು ಅಲ್ಲೇ ರೇಷ್ಮೆ ಸೊಪ್ಪು ಕಿತ್ತು ಅಲ್ಲೇ ಉಳಿಗೆ ಹಾಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವಾಗೆಲ್ಲನೂ ತೋಟದ ಹತ್ರನೇ ಮನೆ ಮಾಡಿಬಿಟ್ಟಿದ್ದಾರೆ. ಇದು ಬಂದು ಊರು ಎಂಟ್ರೆನ್ಸ್ ಇದು ನೋಡಿ, ಕಾಣಿಸ್ತಿದೆಯಲ್ಲ, ಇನ್ನೇನು ಹತ್ರ ಬಂತಿದು.
ಲೆಫ್ಟಲ್ಲಿ ಅಲ್ಲೊಂದು ದೊಡ್ಡ ಮರ ಕಾಣಿಸ್ತಿದೆಯಲ್ಲ, ಅದು ಮರಾಠಿ ಮೊಗ್ಗು ಬರುತ್ತಲ್ಲ ಆ ಮರ. ಚಿಕ್ಕ ಹುಡುಗರೆಲ್ಲಂತೂ ಹೋಗಿ ಹೋಗಿ ಹಾಯ್ಕೊಂಡು ಬರವೆ ಬಿದ್ದಿರೋದನ್ನ.
ಇದು ದೇವಸ್ಥಾನ, ಘಟ್ಟೇಶ್ವರ ದೇವಸ್ಥಾನ ಅಂತ ಊರಿಂದ ಆಚೆ ಇದೆ. ಲಿಂಗದ ದೇವರಲ್ವ, ಅಂಟು ಮುಟ್ಟಾಗಬಾರ್ದಂತ ಊರಿಂದ ಆಚೆ ಕಟ್ಟಿದ್ದಾರೆ ನೋಡಿ. ಇಲ್ಲಿ ಇದೇ ಊರ ಎಂಟ್ರೆನ್ಸು, ಹಾಲ್ಗಡಗ್ಲು ಅಂತ ನಮ್ಮೂರು ನೋಡಿ. ಇಲ್ಲಿಂದ ಲೆಫ್ಟ್ ಟರ್ನ್ ಆದರೆ ಊರೊಳಗಡೆ ಇದು ಬಸ್ ಸ್ಟಾಪು. ಇನ್ನಿಷ್ಟೇ ಮನೆಗಳಿರೋದು. ಇಲ್ಲಿ ಕಾಣಿಸ್ತಿದೆ ನೋಡಿ, ಇಲ್ಲಿ ಕಾಣಿಸ್ತಿರ್ಬೋದು. ಈ ರೋಡ್ ಆಪೋಸಿಟ್ಟೇ ನಮ್ಮನೆ ಕಾಣಿಸ್ತಿರ್ಬೋದು, ಅದೇ ನಮ್ಮನೆ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ರಿಂಗ್ ತೊಗೊಬರೋಣ ನನಗೆ ಅಂತ ಹೇಳಿ ಕನಕಪುರಕ್ಕೆ ಬಂದಿದ್ವಿ. ಇದು MS gold ಅಂತ. ಇಲ್ಲಿ ನಾನು ಒಡವೆ ಚೀಟಿ ಹಾಕ್ಕೊಂಡಿದ್ದೆ. ಸೊ ಅದು ಕಂಪ್ಲೀಟ್ ಆಗಿತ್ತು, ಅದಕ್ಕೆ ರಿಂಗ್ ತೊಗೊಳ್ಳೋಣ ಅಂತ ಬಂದಿದ್ವಿ. ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಆ ವಿಡಿಯೋ ಯಾಕೋ ಚಿಕ್ಕದಾಗಿ ಬಂದ್ಬಿಟ್ಟೈತೆ, ಗೊತ್ತಿಲ್ಲ. ರಿಂಗ್ ತೊಗೊಂಡು ಮತ್ತೆ ವಾಪಸ್ ಬಂದ್ವಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Bye bye friends.